ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಎಂಬಂಥ ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಒಂದು ಸುದೀರ್ಘವಾದಂಥ ಕಲಿವಿಕೆ ಈ ಒಂದು ಕಾರ್ಯಕ್ರಮದಿಂದ ನಾವು ಮಾಡ್ತಾ ಇದ್ದೇವೆ. ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಅನೇಕ ಸಂಚಿಕೆಗಳಾಗಿ ನಾವು ಕ್ರಮಬದ್ಧವಾಗಿ ಕಲಿತಾ ಇದ್ದೇವೆ. ಅನೇಕರು ಯೇಸು ಕ್ರಿಸ್ತನ ಕಂಡುಕೊಂಡಿದ್ದಾರೆ ಎಂಬುದಾಗಿ ಕೇಳುವುದರಲ್ಲಿ ನಮಗೆ ಸಂತೋಷವಾಗ್ತಾ ಇದೆ. ನಿಜವಾಗಿ ಈ ಕಾರ್ಯಕ್ರಮ ಮಾಡುವಂಥ ಉದ್ದೇಶ ಯೇಸು ಸ್ವಾಮಿಯನ್ನು ತಿಳಿಯದಂಥ ಅನೇಕ ಜನರನ್ನು ಯೇಸು ಸ್ವಾಮಿಯನ್ನು ತಿಳ್ಕೊಳ್ಬೇಕು ಮತ್ತು ಯೇಸು ಸ್ವಾಮಿಯ ಸೇವೆಯ ಜೀವಿತದಿಂದ ಅನೇಕರು ಆಶೀರ್ವದಿಸಲ್ಪಡಬೇಕೆಂಬಂಥ ಒಂದು ಉದ್ದೇಶ ಪೂರಕವಾಗಿಯೇ ಈ ಕಾರ್ಯಕ್ರಮ aasare ಟಿವಿಯಲ್ಲಿ ನಿಮ್ಮ ಮುಂದೆ ತಂದಿರುತ್ತ ತಂದಿರಲಾಗ್ತದೆ. ನಮ್ಮದಲ್ಲಿ ಬೆಂಗಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Praise lord pastor.
Praise Lord.
Pastor, ಈ ನಿಕೋದೇಮನ ಸಂಭಾಷಣೆಯನ್ನು ನಾವು ಕಲಿತಾ ಇದ್ದೇವೆ. ಅನೇಕ ಸಂಚಿಕೆಗಳಾಗಿ ನಾವು ಕಲಿತೆವು. ಬಹಳ ವಿಸ್ತಾರವಾಗಿ ನಾವು ಇದನ್ನು ಕಲೀಲಿಕ್ಕೆ ಸಾಧ್ಯವಾಯಿತು. ಯೇಸು ಸ್ವಾಮಿ ಈ ಸಂಭಾಷಣೆಯನ್ನು ಮುಗಿಸಿದ ನಂತರ ಆತನ ಪ್ರಯಾಣವನ್ನು ನಮಗೆ ತಿಳಿಯಪಡಿಸ್ಬೋದಾ?
ಖಂಡಿತ. ಯೇಸು ಕ್ರಿಸ್ತನು ಈಗ ಯೂದಾಯ ಪ್ರಾಂತ್ಯದಲ್ಲಿದ್ದಾನೆ. ಸೇವೆಯನ್ನು ಆರಂಭಿಸಿದ್ದು ಯೂದಾಯದಲ್ಲಿ, ಆದರೆ ಜಸ್ಟ್ ಗಲೀಲಾಯ ಪ್ರಾಂತ್ಯಕ್ಕೆ ಕಾನಾ ಊರಿನ ಮದುವೆಗೆ ಹೋಗಿ ಆತನು ಬಂದ ಮೇಲೆ ದೇವಾಲಯವನ್ನು ಶುದ್ಧೀಕರಣ ಮಾಡಿ, ಅಂದರೆ ಪಸ್ಕ ಹಬ್ಬದ ಆ ಒಂದು ಒಂದೆರಡು ವಾರಗಳು ಅಲ್ಲೇ ತಂಗಿ, ಅನಂತರ ಯೇಸು ಕ್ರಿಸ್ತನು ನಿಕೋದಮನೊಟ್ಟಿಗೆ ರಾತ್ರಿಯಲ್ಲಿ ಸಂಭಾಷಣೆ ಮಾಡ್ತಾ ಇದ್ದಾನೆ. ಅದು ಯೋಹಾನ ಸುವಾರ್ತೆ ಮೂರನೇ ಅಧ್ಯಾಯದಿಂದ ನಾವು ಕಲಿತೀವಿ. ಈಗ ಯೇಸು ಕ್ರಿಸ್ತನು ಯೂದಾಯ ಪ್ರಾಂತ್ಯದಲ್ಲಿದ್ದಾನೆ. ಯೂದಾಯ ಪ್ರಾಂತ್ಯದ ಸೇವೆ ಪ್ರಾರಂಭದ ಸೇವೆಯಾಗಿತ್ತು. ಶಿಷ್ಯರನ್ನೆಲ್ಲ ಮಾಡಿಕೊಂಡು ಸ್ವಾಮಿ ಅಲ್ಲಿಂದ ಗಲೀಲಾಯ ಪ್ರಾಂತ್ಯಕ್ಕೆ, ಅಂದರೆ ಕಾನಾ ಊರಿನಲ್ಲಿ ನಡೆದ ಮದುವೆಯನ್ನು ಮದುವೆಗೆ ಸಂಬಂಧಪಟ್ಟಂತೆ ಅದರಲ್ಲಿ ಭಾಗವಹಿಸುವುದಕ್ಕಾಗಿ ಆತನು ಅಲ್ಲಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಂದ ಕಫರ್ನೋಮಿಗೆ ಹೋಗಿ ಕೆಲ ಕಾಲ ಅಲ್ಲಿ ಇದ್ದು, ನಂತರ ಇಸ್ರಾಯೇಲರ ಪಸ್ಕ ಹಬ್ಬವು ಆರಂಭಿಸಲಾಗಿ ಪಸ್ಕ ಹಬ್ಬಕ್ಕೋಸ್ಕರ ಯೇಸುಸ್ವಾಮಿ ಶಿಷ್ಯರ ಜೊತೆಯಲ್ಲಿ Jerusalem ಇಗೆ ಬರ್ತಾ ಇದ್ದಾನೆ, ಅಂದರೆ ಯೂದಾಯ ಪ್ರಾಂತ್ಯಕ್ಕೆ ಬರ್ತಾ ಇದ್ದಾನೆ. ಅಲ್ಲಿ ಯೇಸುಕ್ರಿಸ್ತನು ಮಾಡಿದಂತಹ ಎರಡು ಪ್ರಾಮುಖ್ಯವಾದ ಸಂಗತಿಗಳು, ಒಂದು ದೇವಾಲಯ ಶುದ್ಧೀಕರಣ, ಇನ್ನೊಂದು ಫರಿಸಾಯರ ಪ್ರಮುಖನಾದಂತಹ ನಿಕೋದಮನೊಂದಿಗೆ ಸಂಭಾಷಣೆ ಮಾಡಿತು. ಆ ಸಂಭಾಷಣೆ ಆತನನ್ನು ನಿತ್ಯ ಜೀವಕ್ಕೆ ನಡೆಸಿತು. ಆ ಸಂಭಾಷಣೆ ದೇವರ ವಾಕ್ಯದಲ್ಲಿ ನಮಗೆ ಲಭಿಸಿದ್ದರಿಂದ ಹೊಸದಾಗಿ ಹುಟ್ಟುವುದು ಹೇಗೆ ಎಂಬುದು ಅದರ ಆತ್ಮಿಕ ಅರ್ಥಗಳನ್ನು ನಾವು ಗ್ರಹಿಸಿಕೊಳ್ಳುವಂತೆ ದೇವರು ಸಹಾಯ ಮಾಡಿದನು.
ಕಳೆದ ಕೆಲವು ಸಂಚಿಕೆಗಳಿಂದ ನಾವು ನಿಕೋದಮನ ಸಂಭಾಷಣೆಯನ್ನು ಆಧಾರ ಮಾಡಿಕೊಂಡು ಹೇಗೆ ಒಬ್ಬ ಮನುಷ್ಯನು ಹೊಸದಾಗಿ ಹುಟ್ಟುವುದು, ಆತ್ಮದ ಹುಟ್ಟು ಹೇಗೆ ಎಂಬುದನ್ನು ನಾವು ಕಲಿತೆವು. ಈಗ ನಾವು ಮೂರನೇ ಅಧ್ಯಾಯದ ಇಪ್ಪತ್ತೆರಡನೇ ವಚನಕ್ಕೆ ಬರುವಾಗ, ಆಮೇಲೆ ಯೇಸು ತನ್ನ ಶಿಷ್ಯರೊಡನೆ ಯೂದಾಯ ದೇಶಕ್ಕೆ ಬಂದು ಅಲ್ಲಿ ಅವರ ಸಂಗಡ ಕೂಡ ಇದ್ದು ದೀಕ್ಷಾಸ್ನಾನ ಮಾಡಿಸುತ್ತಿದ್ದನು. ಅಂದರೆ ಯೇಸು ಸ್ವಾಮಿ ಈಗ ನಿಕೋದಮನಿದ್ದಂತಹ ಆ ಪ್ರಾಂತ್ಯವನ್ನು ಬಿಟ್ಟು ಯೂದಾಯದ ಒಳನಾಡಿಗೆ, ಅಂದರೆ ಗ್ರಾಮಗಳಿಗೆ ಹೋಗಿ, ಪ್ರತ್ಯೇಕವಾಗಿ ಯೋರ್ದಾನ್ನ ತೀರಕ್ಕೆ ಹೋಗಿ ಅಲ್ಲಿ ಜನರಿಗೆ ದೇವರ ವಾಕ್ಯವನ್ನು ತಿಳಿಸುತ್ತಾ ನಂಬಿದವರಿಗೆ ದೀಕ್ಷಾಸ್ನಾನವನ್ನು ಕೊಡುತ್ತಾ ಇದ್ದನು ಎಂಬುದಾಗಿ ಯೋಹಾನ ಹೇಳ್ತಾ ಇದ್ದಾನೆ. ಈ ಭಾಗದಲ್ಲಿ ಯೋಹಾನ್ನ ಶಿಷ್ಯರಿಗೂ ಮತ್ತು ಯೇಸುವಿನ ಸೇವೆಗೂ ಕೆಲವೊಂದು ಘರ್ಷಣೆಗಳು ಉಂಟಾಗುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಇವರಿಬ್ಬರು ಈಗ ದೇವರ ರಾಜ್ಯವನ್ನು ಸಾರುತ್ತಾ ದೀಕ್ಷಾಸ್ನಾನ ಮಾಡಿಸಿಕೊಳ್ತಾ ಇದ್ದಾರೆ. ಯೋಹಾನನ ಯೋಹಾನನು ಐನೋನ್ ಎಂಬ ಸ್ಥಳಕ್ಕೆ ಬಂದು ಅಲ್ಲಿ ನೀರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ತಾ ಇದ್ದಾನೆ. ಯೇಸುವು ಇನ್ನೊಂದು ಭಾಗದಲ್ಲಿ ದೀಕ್ಷಾಸ್ನಾನವನ್ನು ಮಾಡಿಸಿಕೊಳ್ಳುತ್ತಾ ಇದ್ದಾನೆ. ಅದರ ಇಪ್ಪತ್ತ ಮೂರನೇ ವಚನದಲ್ಲಿ ಯೋಹಾನನು ಸಾಲೇಮೂರಿನ ಹತ್ತಿರವಿರುವ ಐನೋನ್ ಎಂಬ ಸ್ಥಳದಲ್ಲಿದ್ದು ದೀಕ್ಷಾಸ್ನಾನವನ್ನು ಮಾಡಿಸಿದನು. ಅಲ್ಲಿ ಬಹಳ ನೀರಿತ್ತು, ಜನರು ಬಂದು ಸ್ನಾನ ಮಾಡಿಸಿಕೊಳ್ಳುತ್ತಾ ಇದ್ದರು. ಆ ಕಾಲದಲ್ಲಿ ಯೋಹಾನ್ ಇನ್ನೂ ಸೆರೆಯಲ್ಲಿ ಹಾಕಲ್ಪಟ್ಟಿರಲಿಲ್ಲ. ಈ ಕಾಲಘಟ್ಟದಲ್ಲಿ ಒಂದು ಭಾಗದಲ್ಲಿ, ಹೊಳೆಯ ಒಂದು ಭಾಗದಲ್ಲಿ ಯೋಹಾನನು ಸುವಾರ್ತೆ ಸಾರುತ್ತಾ ಮಾನಸಾಂತರದ ಸಂದೇಶವನ್ನು ತಿಳಿಸುತ್ತಾ ನಂಬಿದವರಿಗೆ ದೀಕ್ಷಾಸ್ನಾನ ಮಾಡಿಸುತ್ತಾ, ಇನ್ನೊಂದು ಭಾಗದಲ್ಲಿ ಯೇಸು ಮಾನಸಾಂತರದ ಸಂದೇಶವನ್ನು ಸಾರುತ್ತಾ ದೇವರ ರಾಜ್ಯದ ಸಂಗತಿಗಳನ್ನು ತಿಳಿಸುತ್ತಾ ಜನರಿಗೆ ದೀಕ್ಷಾಸ್ನಾನವನ್ನು ಮಾಡಿಸ್ತಾ ಇದ್ದರು. ಹೀಗೆ ಬಹಳ ಶಕ್ತಿಯುತವಾದ ಸೇವೆ ಇಬ್ಬರದ್ದು ನಡೆಯುತ್ತಾ ಇದೆ. ಈ ಸೇವೆ ನಡೆಯುತ್ತಿರುವಾಗ ಅಲ್ಲಿ ಒಂದು ಸಮಸ್ಯೆ ಹುಟ್ಟಿಕೊಳ್ಳುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಅದರ ಇಪ್ಪತ್ತ ನಾಲ್ಕನೇ ವಚನಕ್ಕೆ ಬರುವಾಗ, ಆ ಕಾಲದಲ್ಲಿ, ಅಂದರೆ ಇವರು ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವಂತಹ ಈ ಕಾಲದಲ್ಲಿ ಯೋಹಾನನು ಇನ್ನೂ ಸೆರೆಯಲ್ಲಿ ಹಾಕಲ್ಪಟ್ಟಿರಲಿಲ್ಲ. ಹೀಗಿರಲಾಗಿ ಯೋಹಾನ ಶಿಷ್ಯರಲ್ಲಿ ಕೆಲವರಿಗೂ ಒಬ್ಬ ಯೆಹೂದ್ಯನಿಗೂ ಶುದ್ಧಾಚಾರವನ್ನು ಕುರಿತು ವಿಚಾರ ನಡೆಯಿತು. ಅಂದರೆ ಯೆಹೂದ್ಯರಲ್ಲಿ ಒಬ್ಬನಿಗೂ ಯೋಹಾನ ಶಿಷ್ಯರಿಗೂ ಶುದ್ಧಾಚಾರದ ಕುರಿತಾಗಿ ವಿಚಾರ ನಡೆಯಿತು. ಅಂದರೆ ಶುದ್ಧಾಚಾರ ಅಂದರೆ ದೀಕ್ಷಾಸ್ನಾನ. ಈ ದೀಕ್ಷಾಸ್ನಾನಕ್ಕೆ ಸಂಬಂಧಪಟ್ಟಂತೆ ಏನೋ ತರ್ಕ ನಡೆಯಿತು. ಏನು ತರ್ಕ ಎಂಬುದಾಗಿ ನಮಗೆ ಗೊತ್ತಿಲ್ಲ, ಆದರೆ ತರ್ಕ ಇದಾಗಿರ್ಬೋದು. ಈ ಯೆಹೂದ್ಯನು ಹೇಳಿರ್ಬೋದು, ಯೇಸು ಮಾಡಿಸುವ ದೀಕ್ಷಾಸ್ನಾನ ಸರಿಯಾದದು, ನಿನ್ನ ಗುರು ಯೋಹಾನು ಮಾಡುವಂಥ ದೀಕ್ಷಾಸ್ನಾನ ಸರಿಯಲ್ಲ ಎಂಬುದರ ಕುರಿತಾಗಿರುವ ಏನು ತರ್ಕವಾಗಿರಬಹುದು. ಈಗ ಈ ತರ್ಕ ಮುಗಿಸಿ ಇಪ್ಪತ್ತ ಆರನೇ ವಚನದಲ್ಲಿ, ಆಗ ಅವರು ಯೋಹಾನ ಬಳಿಗೆ ಬಂದು, ಅಂದರೆ ಈ ಯಹೂದನೊಂದಿಗೆ ತರ್ಕ ಮಾಡಿದಂತಹ ಯೋಹಾನ ಶಿಷ್ಯರು ಯೋಹಾನ ಬಳಿಗೆ ಬಂದು ಅವನಿಗೆ, ಗುರುವೇ, ಯೋರ್ದಾನ್ ಹೊಳೆಯ ಆಚೆ ನಿನ್ನ ಬಳಿಯಲ್ಲಿದ್ದ ಒಬ್ಬನ ವಿಷಯದಲ್ಲಿ ನೀನು ಸಾಕ್ಷಿ ಕೊಟ್ಟಿದೆಯಲ್ಲ, ಅವನು ಇನ್ನೂ ಸ್ನಾನ ಮಾಡಿಸುತ್ತಾನೆ, ಅವನ ಬಳಿಗೆ ಎಲ್ಲರೂ ಹೋಗುತ್ತಾರೆ ಎಂದು ಹೇಳಲು ಯೋಹಾನು ಪರಲೋಕದಿಂದ ಅನುಗ್ರಹಿಸೋಣವಾದದ್ದನ್ನೇ ಹೊರತು ಮನುಷ್ಯನು ಹೆಚ್ಚೇನು ಹೊಂದಲಾರನು.
ಆರನೇ
ಈಗ ಸ್ನಾನಿಕನಾದ ಯೋಹಾನ ಶಿಷ್ಯರಿಗೆ ಈ ಯಹೂದನ ಸಂಭಾಷಣೆಯಿಂದ ಒಂದು ಸಂಗತಿ ಅರ್ಥವಾಯಿತು. ನೀ ನಿನ್ನ ಗುರು ಮಾಡುವುದಕ್ಕಿಂತ ಹೆಚ್ಚಿನ ಸೇವೆಯನ್ನು ಯೇಸು ಮಾಡ್ತಾ ಇದ್ದಾನೆ. ಇಲ್ಲಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವುದಕ್ಕಿಂತ ಹೆಚ್ಚಿನ ಜನರು ಅಲ್ಲಿ ದೀಕ್ಷಾಸ್ನಾನ ಮಾಡಿಸ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಸೇವೆಗಿಂತ ಅವರ ಸೇವೆ ಒಳ್ಳೆಯದು ಎಂಬುದಾಗಿ ಈ ಯಹೂದ್ಯನು ಆಡಿದಾಗ ಕೋಪಗೊಂಡಂತಹ ಸ್ನಾನಿಕ ಯೋಹಾನ ಶಿಷ್ಯರು ಗುರುವಿಗೆ ಬಂದು, ನೀನು ನಮಗೆ ಪರಿಚಯಪಡಿಸಿದ್ದ ಒಬ್ಬ ವ್ಯಕ್ತಿ ಇದ್ದಾನಲ್ಲ, ಅಂದರೆ ಯೇಸು, ಅವನು ಅಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾನೆ, ನಮಗಿಂತ ಹೆಚ್ಚಿನ ಸೇವೆಯನ್ನು ಮಾಡಿಸ್ತಾ ಇದ್ದಾನೆ ಎಂಬ ದೂರನ್ನು ಯೋಹಾನಿಗೆ ಹೇಳಿದಾಗ ಯೋಹಾನ್ ಅದಕ್ಕೆ ಕೊಡುವ ಪ್ರತಿಕ್ರಿಯೆ ಬಹಳ ನಾವು ಕಲಿಬೇಕಾದ ಸಂಗತಿ. ಪರಲೋಕದಿಂದ ಅನುಗ್ರಹಿಸೋಣವಾದದ್ದನ್ನೇ ಹೊರತು ಮನುಷ್ಯನೇನು ಮನುಷ್ಯನ ಹೆಚ್ಚೇನು ಒಂದಲ್ಲ.
ಹೊಂದಲ್ಲ,
ಅಂದರೆ ಯಾರಾದರೂ ಏನಾದರೂ ಮಾಡುವುದಾದರೆ ಅದು ಪರಲೋಕದಿಂದ ಹೊಂದಿದ್ದು, ಅದಕ್ಕಿಂತ ಹೆಚ್ಚಿನಿಗೆ ಯಾರಿಗೇನು ಮಾಡಲಿಕ್ಕೆ ಹೌದಿಲ್ಲ. ನಾನು ಕ್ರಿಸ್ತನಲ್ಲ, ಯೋಹಾನ್ ಹೇಳ್ತಿದ್ದಾನೆ, ನಾನು ಕ್ರಿಸ್ತನಲ್ಲ, ನಾನು ಆತನ ಮುಂದೆ ಕಳುಹಿಸಲ್ಪಟ್ಟವನಾಗಿದ್ದೇನೆ, ನೀವೇ ಅದಕ್ಕೆ ಸಾಕ್ಷಿ. ಮದಲಗಿತ್ತಿ ಉಳ್ಳವನೇ ಮದಲಿಂಗನು, ಆದರೂ ಮದಲಿಂಗನ ಗೆಳೆಯನು ಅವನ ಹತ್ತಿರ ನಿಂತುಕೊಂಡು ಅವನ ಮಾತುಗಳನ್ನು ಕೇಳಿ ಮದಲಿಂಗನ ಧ್ವನಿಗೆ ಬಹಳ ಮದಲಿಂಗನ ಧ್ವನಿಗೆ ಬಹು ಸಂತೋಷ ಪಡುತ್ತಾನಲ್ಲವೇ? ಇದರಂತೆ ನಮಗಿರುವ ಸಂತೋಷ ಅದು ನೆರವೇ ನನಗಿರುವ ಸಂತೋಷ ಅದು ನೆರವೇರಿತು. ಅವನು ವೃದ್ಧಿಯಾಗಬೇಕು, ನಾನು ಕಡಿಮೆ ಆಗಬೇಕು.
ಕಡಿಮೆ
ಈಗ ಗುರುವನ್ನು ಸಂತೋಷಪಡಿಸುವುದಕ್ಕಾಗಿ ಯೇಸುವಿನ ದೂರಿನೊಂದಿಗೆ ಬಂದಂತಹ ಯೋಹಾನ ಶಿಷ್ಯರಿಗೆ ಯೋಹಾನ ಹೇಳುವಂತಹ ಮಾತು ಒಂದು, ಆತನು ಮಾಡುವ ಸೇವೆ ಅದು ಪರಲೋಕದಿಂದ ಆತನಿಗೆ ಅನುಗ್ರಹಿಸೋಣವಾದದ್ದು, ಆದ್ದರಿಂದ ಅದನ್ನು ಯಾರಿಗೂ ತಡೀಲಿಕ್ಕಾಗುವುದಿಲ್ಲ. ಎರಡನೇದಾಗಿ, ನಾನು ಆತನ ಸೇವೆಗೆ ದಾರಿ ಸಿದ್ಧ ಮಾಡಲಿಕ್ಕೆ ಬಂದವನು, ನಾನು ಮದಲಿಂಗನ ಗೆಳೆಯನು, ಆತನು ಮದಲಿಂಗನಾಗಿದ್ದಾನೆ. ಆತನು ಬೆಳೆಯುತ್ತಿರುವುದನ್ನು ನೋಡುವಾಗ ನನಗೆ ಸಂತೋಷ ಆಗ್ತಾ ಇದೆ. ಮತ್ತೆ ನಾನು ಕಡಿಮೆ ಆಗಬೇಕು, ಅವನು ವೃದ್ಧಿ ಆಗಬೇಕು.
ವೃದ್ಧಿಯ,
ವಾಸ್ತವಿಕವಾಗಿ ಸ್ನಾನಿಕನಾದ ಯೋಹಾನ ಕೊನೆಯ ಮಾತುಗಳಾಗಿದೆ ಇದು. ಇದರ ನಂತರ ಸ್ನಾನಿಕನಾದ ಯೋಹಾನನ ಮಾತುಗಳಿಲ್ಲ. ಆ ಬಾಯಿಂದ ಬಂದಂತಹ ಅತಿ ಉತ್ತಮವಾದಂತಹ ಮಾತು ಇದಾಗಿದೆ. ಯಾವುದು?
ನಾನು ಕಡಿಮೆ,
ನಾನು ಕಡಿಮೆ ಆಗಬೇಕು, ಅವನು ವೃದ್ಧಿ ಆಗಬೇಕು.
ವೃದ್ಧಿ ಆಗಬೇಕು.
ಅಂದರೆ ಇಷ್ಟು ಶಕ್ತಿಯುತವಾಗಿ ಯೋಹಾನು ಯೇಸು ಸ್ವಾಮಿಯನ್ನು ಅರಿತಿದ್ದನು. ಅಂದರೆ ತಾನು ಯಾತಕ್ಕೋಸ್ಕರ ಈ ಲೋಕಕ್ಕೆ ಕಳುಹಿಸಲ್ಪಟ್ಟವನಾಗಿದ್ದೇನೆ, ನನ್ನ ಸೇವೆ ಏನು ಎಂಬುದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿದ್ದರಿಂದ ಇನ್ನೊಬ್ಬನ ಸೇವೆಯಲ್ಲಿ ಆತನಿಗೆ ಘರ್ಷಣೆಗಳಿಲ್ಲ, ಹೊಟ್ಟೆ ಕಿಚ್ಚುಗಳಿಲ್ಲ. ಆತನು ಹೇಳ್ತಿದ್ದಾನೆ, ನಾನು ಕಡಿಮೆ ಆಗಬೇಕು, ಅವನು ಬೆಳೆಯಬೇಕೆಂಬುದಾಗಿ. ಈ ರೀತಿ ಯೋಹಾನು ತನ್ನ ಶಿಷ್ಯರನ್ನು ತಿಳಿ ಹೇಳಿ ಕಳಿಸುವುದಾಗಿ ನಾವು ನೋಡ್ತಾ ಇದ್ದೇವೆ. ಅಲ್ಲಿ ನಾವು ಓದಿದಂಥ ಒಂದು ಪದ ಇಪ್ಪತ್ನಾಲ್ಕನೇ ವಚನ, ಈ ಯೋಹಾನು ಇನ್ನೂ ಸೆರೆಗೆ ಹಾಕಲ್ಪಟ್ಟಿರಲಿಲ್ಲ ಎಂಬುದಾಗಿ.
ಹಾಕಲ್ಬಾರ್ದು.
ಅಂದರೆ ಇದು ಸೆರೆಗೆ ಹಾಕುವುದಕ್ಕಿಂತ ಮುಂಚೆ ನಡೆದಂತಹ ಘಟನೆಯಾಗಿದೆ. ಯೇಸುಸ್ವಾಮಿಯ ಸೇವೆಗೂ ಯೋಹಾನ ಸೇವೆಗೂ ಅಥವಾ ಯೇಸುಸ್ವಾಮಿಯ ಶಿಷ್ಯರಿಗೂ ಯೋಹಾನ ಶಿಷ್ಯರಿಗೂ ಸ್ವಲ್ಪ ಏನು ಘರ್ಷಣೆ ಉಂಟಾಗುವ ಆ ಒಂದು ಸಂಭವ ಉಂಟಾಯಿತು. ಅಂದರೆ ಒಬ್ಬನ ಸೇವೆ ಬೆಳೆಯುವಾಗ ಇನ್ನೊಬ್ಬನಿಗೆ ಮಾನಸಿಕವಾಗಿ ಸ್ವಲ್ಪ ದುಃಖ ಉಂಟಾಗ್ತದೆ. ಆದರೆ ನಿಜವಾದ ಭಕ್ತರಾದರೆ ಇನ್ನೊಬ್ಬನು ಬೆಳೆಯುವುದನ್ನು ನೋಡುವಾಗ ನಾವು ಸಂತೋಷ ಪಡಬೇಕು. ಯಾಕಂದರೆ ನಾವು ಕಡಿಮೆ ಆಗಬೇಕು, ಅವನು ಬೆಳೆಯಬೇಕು ಎಂಬ ಭಾವನೆ ನಮ್ಮಲ್ಲಿ ಬರುವಾಗಲೇ ದೇವರು ನಮ್ಮನ್ನು ಬೆಳೆಸುವಂಥದ್ದು. ಇದು ಯೋಹಾನಿಂದ ಕಲಿಯತಕ್ಕಂಥದ್ದು ಒಂದು ಆತ್ಮಿಕ ಪಾಠ. ಆ ಇನ್ನು ಯೋಹಾನು ಸೆರೆಗೆ ಹಾಕಲ್ಪಡಲಿಕ್ಕೆ ಹೋಗ್ತಾ ಇದ್ದಾನೆ. ನಾವು ಲೂಕನ ಸುವಾರ್ತೆಗೆ ಬರೋಣ. ಲೂಕನ ಸುವಾರ್ತೆ ಮೂರನೇ ಅಧ್ಯಾಯ ಅದರ ಹತ್ತೊಂಬತ್ತನೇ ವಚನದಿಂದ ಓದು ಓದು ಹೋಗು ಓದುವಾಗ ಅಲ್ಲಿ, ಆದರೆ ಉಪರಾಜನಾದ ಹೇರೋದನು ತನ್ನ ಅಣ್ಣನ ಹೆಂಡತಿಯಾದ ಹೇರೋದ್ಯಳ ನಿಮಿತ್ತವಾಗಿಯೂ ತಾನು ಮಾಡಿದ ಎಲ್ಲ ದುಷ್ಕೃತ್ಯಗಳ ನಿಮಿತ್ತವಾಗಿಯೂ ಯೋಹಾನ್ನಿಂದ ಗರಿಸ್ ಗದರಿಸಲ್ಪಡುವವನಾಗಿ ಅವನನ್ನು ಸೆರೆಯಲ್ಲಿ ಹಾಕಿಸಿ ತನ್ನ ದುಷ್ಕೃತ್ಯಗಳ ಲೆಕ್ಕವನ್ನು ಇನ್ನೂ ಹೆಚ್ಚಿಸಿದನು. ಲೂಕನ ಸುವಾರ್ತೆ ಮೂರನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತು ವಾಕ್ಯಗಳನ್ನು ನಾವು ಓದಿದ್ದು. ಈಗ ಯೋಹಾನು ಈಗ ಸೆರೆಗೆ ಹಾಕಲ್ಪಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಕಾರಣವೇನೆಂದರೆ, ಅಂದಿನ ಯೆಹೂದ್ಯದ ಪ್ರಾಂತ್ಯವನ್ನು ಆಳುತ್ತಾ ಇದ್ದುದು, ಅಂದರೆ ಯೂದಾಯ ಗಲೀಲಾಯ ಪ್ರಾಂತ್ಯವನ್ನು ಆಳುತ್ತಾ ಇದ್ದುದು ಹೆರೋದ ಅಂತಿಪನು. ಅವನೊಬ್ಬ ತನ್ನ ತಂದೆಯ ಹಾಗೆ ಸ್ವಲ್ಪ ಕ್ರೂರಿಯಾದಂತಹ ಮನುಷ್ಯನು. ಈ ಹೆರೋದ ಅಂತಿಪನು ಮಾಡಿದಂಥ ಒಂದು ದುಷ್ಕೃತ್ಯ ಎಂದರೆ, ಅವನ ಹಾಫ್ ಬ್ರದರ್, ಅಂದರೆ ಅವನ ಹಾಫ್ ಬ್ರದರ್ ಅಂತ ಹೇಳಿದ್ರೆ ತಂದೆ ಒಬ್ಬರೇ ತಾಯಿ ಬೇರೆ, ಅವರನ್ನು ಅರ್ಧ ಸಹೋದರರು ಅಂತ ಕರೆಯುತ್ತಾರೆ. ಅಂದರೆ ಹೆರೋದ ಅಂತಿಪನ ಹಾಫ್ ಬ್ರದರ್ ಆಗಿದ್ದಾನೆ ಹೆರೋದ ಫಿಲಿಪ. ಒಂದೇ ತಾಯಿಗೆ ಹುಟ್ಟಿದ್ದಲ್ಲ, ತಂದೆ ಒಂದೇ, ಇಬ್ಬರು ತಾಯಿಯಂದರು. ಆದ್ದರಿಂದ ಹೆರೋದ ಅಂ ಅಂತಿಪನು ಒಮ್ಮೆ ಹೆರೋದ ಅಂತಿಪನು ಮದುವೆ ಆಗಿದ್ದ. ಅಂದರೆ ಪಕ್ಕದ ಅರೇತ ರಾಜನ ಮಗಳನ್ನು ಹೆರೋದ ಅಂತಿಪ ಮದುವೆ ಆಗಿದ್ದ, ಸುಂದರಿಯಾದ ಹೆಂಡತಿ. ಆದರೆ ಒಂದು ದಿವಸ ರೋಮ್ ಪಟ್ಟಣವನ್ನು ಸಂದರ್ಶಿಸುವುದಕ್ಕಾಗಿ ಈ ಹೆರೋದ ಅಂತಿಪ ಹೋದಾಗ ತನ್ನ ಹಾಫ್ ಬ್ರದರಾದ ಅಂದರೆ ಫಿಲಿಪ್ಪನ ಹೆಂಡತಿಯಾದಂತಹ ಹೆರೋದ್ಯಳನ್ನು ನೋಡಿದ. ಹೆರೋದಳನ್ನು ನೋಡಿದಾಗ ಅವನಿಗೆ ಬಹಳ ವ್ಯಾಮೋಹ ಆಕೆಯ ಮೇಲೆ ಉಂಟಾಯಿತು. ಆಕೆಯನ್ನು ಪ್ರೀತಿಸುವುದಕ್ಕೆ ಆರಂಭಿಸಿದನು. ಹಾಗೆಯೇ ಈ ಹೆರೋದ್ಯಳ ಅಥವಾ ಫಿಲಿಪ್ಪನ ಹೆಂಡತಿಯಾದ ಹೆರೋದ್ಯಳನ್ನು ಇವನ ಹೆಂಡತಿಯಾಗಿ ಸ್ವೀಕಾರ ಮಾಡಿಕೊಂಡ. ಈ ಅರೆತ ರಾಜನ ಮಗಳನ್ನು ಆತನು ಬಿಟ್ಟು ಬಿಟ್ಟ. ಹೀಗೆ ಅನ್ಯಾಯವಾಗಿ ಅಥವಾ ನಿಯಮವಲ್ಲದಂತಹ ಈ ನಡವಳಿಕೆ ಯೋಹಾನನು ಅದನ್ನು ಖಂಡಿಸುವಂತೆ ಮಾಡಿತು. ಯೋಹಾನ ಕುರಿತಾಗಿ ನಾವು ಮಾರ್ಕನ ಸುವಾರ್ತೆಗೆ ಬರುವಾಗ ಬಹಳ ಶಕ್ತಿಯುತವಾಗಿ ಈ ವಿಚಾರದಲ್ಲಿ ಯೋ ಯೋಹಾನು ಹೇಳಿದ್ದನ್ನು ನಾವು ಮಾರ್ಕನು ಉಲ್ಲೇಖಿಸಿದ್ದನ್ನು ನಾವು ನೋಡ್ತೇವೆ. ಆ ಭಾಗ ಒಮ್ಮೆ ನೋಡೋಣ. ಮಾರ್ಕನ ಸುವಾರ್ತೆ ಆರನೇ ಅಧ್ಯಾಯಕ್ಕೆ ಬರೋಣ. ಆರನೇ ಅಧ್ಯಾಯ ಅದರ ಹದಿನೇಳನೇ ವಚನದಿಂದ.
ಹೆರೋದನು ತಾನು ಇಟ್ಟುಕೊಂಡಿದ್ದ ಹೆರೋದ್ಯಳ ನಿಮಿತ್ತ ಯೋಹಾನ್
ಹ್ಞೂ ಹ್ಞೂ ಅಂದರೆ ಫಿಲಿಪ್ಪನ ಹೆಂಡತಿಯ ನಿಮಿತ್ತ ಹಾಂ
ಹೆರೋದನ ಯೋಹಾನನನ್ನು ಹಿಡಿ ಹಿಡಿತರಿಸಿ ಸೆರೆಯಲ್ಲಿ ಕಟ್ಟಿ ಹಾಕಿಸಿದ್ದನು.
ಹಾಂ ಹಾಕಿಸಿದನು.
ಆ ಹೆರೋದ್ಯಳು ಹೆರೋದನ ಅಣ್ಣನಾದ ಫಿಲಿಪ್ಪನ ಹೆಂಡತಿ.
ಹ್ಞೂ ಹೆಂಡತಿ. ಹಾಂ
ಯೋಹಾನನು ಹೆರೋದನಿಗೆ ನಿನ್ನ ಅಣ್ಣನ ಹೆಂಡತಿಯನ್ನು ಇಟ್ಟುಕೊಂಡಿರುವುದು ಧರ್ಮವಲ್ಲವೆಂದು ಹೇಳುತ್ತಿದ್ದನು.
ಹಾಂ
ಇದಕ್ಕೆ ಹೆರೋದ್ಯಳು ಅವಳ ಮೇಲೆ ಅವನ ಮೇಲೆ ದ್ವೇಷವಿಟ್ಟುಕೊಂಡು ಅವನನ್ನು ಕೊಲ್ಲಿಸಬೇಕೆಂದಿದ್ದರೂ ಆಗದೆ ಹೋಯಿತು.
ಹಾಂ
ಹೆರೋದನು ಯೋಹಾನನನ್ನು ನೀತಿವಂತನೆಂದು
ನೋಡಿ, ಯಾಕೆ ಹೆರೋದ್ಯಳಿಗೆ ಯೋಹಾನನ್ನು ಕೊಲ್ಲಿಸಲಿಕ್ಕೆ ಆಗಲಿಲ್ಲ? ಯಾಕಂದರೆ ರಾಜನಾದ ಈ ಹೆರೋದ ಅಂತಿಪ್ಪನು ಯೋಹಾನನು ನೀತಿವಂತನೆಂದು ದೇವಭಕ್ತನೆಂದು ತಿಳಿದು ಅಂಜಿಕೊಂಡು ಅವನಿಗೆ ಯಾವ ಅಪಾಯವೂ ಬಾರದಂತೆ ಇಟ್ಟಿದ್ದನು. ಇವನು ಯಾರು? ಯೋಹಾನು ಒಬ್ಬ ಪ್ರವಾದಿ, ಅವನೊಬ್ಬ ದೇವಭಕ್ತ ಎಂಬುದು ಈ ಹೆರೋದ ಅಂತಿಪ್ಪ ಅರ್ಥ ಮಾಡಿಕೊಂಡು ಅವನಿಗೆ ಯಾವ ಕೇಡು ಬರದಂತೆ ಅವನನ್ನು ಸೆರೆಯಲ್ಲಿ ಹಾಕಿಸಿದನು ಎಂಬುದಾಗಿ ನಾವು ನೋಡ್ತೇವೆ.
ಇಟ್ಟುಕೊಂಡು
ಇದಲ್ಲದೆ ಯೋಹಾನು ಹೇಳಿದ್ದನ್ನು ಅವನು ಕೇಳಿದಾಗ ಮನಸ್ಸಿನಲ್ಲಿ ಬಹು ಗಲಿಬಲಿ ಹುಟ್ಟಿದರೂ ಅವನ ಮಾತನ್ನು ಸಂತೋಷದಿಂದ ಕೇಳುತ್ತಿದ್ದನು. ಹೀಗಿರಲಾಗಿ ಅವಳಿಗೆ ಅನುಕೂಲವಾದ ದಿವಸ ಬಂತು. ನೋಡಿ, ಹೆರೋದನಿಗೆ ಸ್ನಾನಿಕನಾದ ಯೋಹಾನನ್ನು ಕೊಲ್ಲಿಸಬೇಕೆಂಬುದಾಗಿ ಇಷ್ಟ ಇರಲಿಲ್ಲ. ಪದೇ ಪದೇ ಹೋಗಿ ಅವನಿಂದ ವಾಕ್ಯ ಎಲ್ಲ ಕೇಳಿಸ್ಕೊಳ್ತಾ ಇದ್ದ.
ಕೇಳಿಕೊಳ್ಳು
ಅವನಿಗೆ ಗಲಿಬಲಿ ಆಗ್ತಿದ್ರು ಮನಸ್ಸಿನಲ್ಲಿ ಅವನಿಗೆ ಸಂತೋಷ ಬರ್ತಾ ಇತ್ತು.
ಸಂತೋಷ.
ಕೆಲವು ಹೆರೋದರ ಹಾಗೆ ದೇವರ ವಾಕ್ಯ ಅವರಿಗೆ ಕೇಳಲಿಕ್ಕೆ ಬಹಳ ಸಂತೋಷ. ಗಲಿಬಿಲಿಯಲ್ಲಿ ಆದ್ರೂ ಅವರು ಏನು ಮಾಡ್ತಾರೆ, ದೇವರ ವಾಕ್ಯ ಕೇಳಲಿಕ್ಕೆ ಇಷ್ಟಪಡ್ತಾರೆ, ಆದರೆ ಅದರಂತೆ ನಡೆಯುವುದಿಲ್ಲ. ನಮ್ಮ ಸಭೆಗಳಲ್ಲೆಲ್ಲ ಬಹಳಷ್ಟು ಹೆರೋದರಿದ್ದಾರೆ. ಅಂದ್ರೇನು, ಅವರಿಗೆ ದೇವರ ವಾಕ್ಯ ಕೇಳುವಾಗ ಸ್ವಲ್ಪ ಗಲಿಬಿಲಿ ಆದ್ರೂ ಪಾಸ್ಟರ್ ಚೆನ್ನಾಗಿ ಮಾತಾಡ್ತಾರೆ ಅಂತ ಅಲ್ವಾ, ಪ್ರೋತ್ಸಾಹ ಎಲ್ಲ ಕೊಡ್ತಾರೆ.
ಹೌದು,
ಆದರೆ ಅವರು ಅದನ್ನು ಆ ತಪ್ಪನ್ನು ತಿದ್ದಿಕೊಳ್ಳಿಕ್ಕೆ ಅವರಿಗೆ ಇಷ್ಟವಿಲ್ಲ.
ಹಂಗೆ
ಹೆರೋದ್ಯಳನ್ನು ಇಟ್ಟುಕೊಂಡಿರುವುದು ಬಿಡುವುದಕ್ಕೆ ಅವರಿಗೆ ಮನಸ್ಸಿಲ್ಲ. ಅಂದರೆ ಏನು, ನಾವು ಮಾಡುವ ಪಾಪವನ್ನು ಬಿಟ್ಟು ಬಿಡಲಿಕ್ಕೆ ನಮಗೆ ಇಷ್ಟ ಇಲ್ಲ. ಸಂದೇಶಕ್ಕೆಲ್ಲ ಬಹಳ ಸಂತೋಷದಿಂದ ಕೇಳ್ತಾರೆ, ತಲೆ ಆಡಿಸ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ, ಪಾಸ್ಟರ್ ಇವತ್ತಿನ ಸಂದೇಶ ಬಹಳ ಚೆನ್ನಾಗಿತ್ತು ಅಂತ ಹೇಳ್ತಾರೆ, ಎಲ್ಲ ಮಾಡ್ತಾರೆ. ಆದರೆ
ನೀವೇನು ಕಲ್ತ್ಕೊಂಡ್ರೆ ಇದ್ರಂತ ಕೇಳಿದ್ರೆ ಗೊತ್ತಿಲ್ಲ.
ಏನು ಗೊತ್ತಿಲ್ಲ, ಏನಿತ್ತು ಏನಿತ್ತು ನೀವು ಅದರಿಂದ ಏನು ಆತ್ಮಿಕ ಪಾಠ ಗ್ರಹಿಸಿಕೊಂಡಿದ್ದೀರಿ ಎಂಬುದಾಗಿ ಹೇಳಿದರೆ ಏನೂ ಗೊತ್ತಿಲ್ಲ.
ಏನು ಗೊತ್ತು
ಅಂತಹ ಹೆರೋದ್ಯರು ಎಲ್ಲ ಕಾಲದಲ್ಲೂ ಇದ್ದಾರೆ. ಆದರೆ ಹೆರೋದನು ಒಂದರ್ಥದಲ್ಲಿ ಆ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ಆದರೆ ಬಿಟ್ಟು ಬಿಡಲಿಕ್ಕೆ ಅವನಿಗೆ ಆಗ್ತಾ ಇಲ್ಲ. ಯೋಹಾನಿಗೆ ಯಾವ ಕೇಡು ಬಾರದಂತೆ ಅವನು ಸಂರಕ್ಷಿಸಿ ಇಟ್ಟಿದ್ದ ಸೆರೆಯಲ್ಲಿ. ಆದರೆ ಹೆರೋದಳು ಕ್ರೂರಿಯಾದಂತಹ ಒಬ್ಬ ಹೆಂಗಸು, ಆಕೆ ಆತನನ್ನು ಉಪಾಯದಲ್ಲಿ ಕೊಲ್ಲುವುದಕ್ಕಾಗಿ ಮತ್ತೆ ಶ್ರಮಿಸುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಎ ಡಿ ಇಪ್ಪತ್ತ ಏಳರ ಕೊನೆಯ ಸಮಯದಲ್ಲಿ ಹೆಚ್ಚು ಕಡಿಮೆ ಎರಡು ವರ್ಷಗಳ ಕಾಲ ಎ ಡಿ ಇಪ್ಪತ್ತೊಂಬತ್ತರ ತನಕ ಯೋಹಾನು ಸೆರೆಯಲ್ಲಿ ಇದ್ದನು ಎಂಬುದಾಗಿ ನಾವು ಚರಿತ್ರೆಯನ್ನು ಕಲಿಯುವಾಗ ಅರ್ಥ ಆಗ್ತದೆ. ಹೆಚ್ಚು ಕಡಿಮೆ ಎರಡು ವರ್ಷಗಳ ಕಾಲ ಯೋಹಾನು ಸೆರೆಯಲ್ಲಿ ಬಿದ್ದಿದ್ದನು.
ಅಂದರೆ ತುಂಬ ವರ್ಷ ಆತನು ಸೆರೆ ಮನೆಯಲ್ಲಿದ್ದ.
ಸೆರೆಮನೆ ಅಂದರೆ ಎರಡು ವರ್ಷಗಳ ಕಾಲ ಇದ್ದ. ಅದಕ್ಕೆ ಅಷ್ಟು ವರ್ಷಗಳು, ಎರಡು ವರ್ಷವಾಗಿಯೂ ಆತನಿಗೆ ಸೆರೆಮನೆಯಿಂದ ಒಂದು ಬಿಡುಗಡೆ ಉಂಟಾಗದೇ ಇರುವುದನ್ನು ನೋಡಿ, ಅಂದರೆ Messiah ನು ಅಂದರೆ ರಕ್ಷಕನು ತನ್ನನ್ನು ಈ ಸೆರೆಯಿಂದ ಬಿಡಿಸುತ್ತಾನೆ ಎಂಬ ನಿರೀಕ್ಷೆ ಯೋಹಾನಿಗಿತ್ತು. ಆ ನಿರೀಕ್ಷೆ ಹುಸಿಯಾಗುತ್ತಾ ಬಂದ ಹಾಗೆ ಅವನಿಗೆ ಸಂಶಯ ಹುಟ್ಟಿತು. ಈತನು Messiah ನೋ, Messiah ನಾಗಿದ್ರೆ ನನ್ನನ್ನು ಬಂದು ಬಿಡಿಸಬೇಕಿತ್ತಲ್ವ, ಆದ್ದರಿಂದ ನನ್ನನ್ನು ಬಿಡಿಸದೆ ತನ್ನ ಬಿಡುಗಡೆ ತಾಮಸವಾಗುತ್ತಾ ಹೋದ ಹಾಗೆ ಯೋಹಾನಿಗೆ ಬಹಳ ಸಂಶಯಗಳು ಹುಟ್ಟಿಕೊಳ್ತು. ಅದಕ್ಕೆ ತನ್ನ ಶಿಷ್ಯರಲ್ಲಿ ಇಬ್ಬರನ್ನ ಕರೆಸಿ ಹೇಳ್ತಿದ್ದಾನೆ, ನೀನು ನಿಜವಾದ Messiah ನು, ನಾವು ಬೇರೊಬ್ಬನಿಗಾಗಿ ಕಾಯಬೇಕು ಎಂಬುದಾಗಿ. ಆದ್ದರಿಂದ ನಾವಿಲ್ಲಿ ಕಲಿಯತಕ್ಕಂಥ ಒಂದು ಆತ್ಮಿಕ ಪಾಠವೇನೆಂದರೆ, ಬಿಡುಗಡೆಗಳು ಒಂದು ವೇಳೆ ನಮಗೆ ತಡವಾಗಬಹುದು, ಆದರೂ ನಾವು ಕ್ರಿಸ್ತನಲ್ಲಿ ಇಟ್ಟಿರುವ ನಂಬಿಕೆಯಿಂದ ಯಾವತ್ತೂ ನಾವು ಚಂಚಲರಾಗಬಾರದು.
ಚಂಚಲ
ಅದು ಯೋಹಾನಿಗೆ ಬಂದಂಥ ಅತಿ ದೊಡ್ಡ ಒಂದು ಸ ಏನು ನಿರಾಶೆ ಅಥವಾ ಯೋಹಾನ ಜೀವಿತದಲ್ಲಿ ಬಂದಂಥ ಅತಿ ದೊಡ್ಡ ಪರಾಜಯ ಎಂಬುವಂಥದ್ದು ಅದಾಗಿದೆ ಎಂಬುದಾಗಿ ನಾವು ಇಲ್ಲಿ ಗ್ರಹಿಸಿಕೊಳ್ಳುವುದಕ್ಕಾಗಿ ಸಾಧ್ಯ.
ದುರವಸ್ಥೆ.
ಅಂದರೆ ನಾವು ಈ ರೀತಿಯಾಗಿ ಯೋಹಾನ್ನ ಸೇವೆ, ಯೇಸುವಿಗೂ ಯೋಹಾನ್ನ ಸೇವೆಗೂ ಸ್ವಲ್ಪ ಸಮಸ್ಯೆ ಬಂದಾಗ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ? ನಾಲ್ಕನೇ ಅಧ್ಯಾಯಕ್ಕೆ ಬರೋಣ ಈಗ. ಯೋಹಾನ ಸುವಾರ್ತೆ ನಾಲ್ಕನೇ, ಯೇಸು ಯೋಹಾನಿಗಿಂತ ಹೆಚ್ಚು ಶಿಷ್ಯರು ಮಾಡಿಕೊಂಡು ಅವರಿಗೆ ದೀಕ್ಷಾಸ್ನಾನ ಮಾಡಿಸ್ತಾನೆಂಬ ಸುದ್ದಿಯನ್ನು ಫರಿಸಾಯರು ಕೇಳಿದರು. ಕರ್ತನಿಗೆ ತಿಳಿದಾಗ ಆತನು ಯೂದಾಯವನ್ನು ಬಿಟ್ಟು ಗಲೀಲಾಯಕ್ಕೆ ತಿರುಗಿ ಹೋದನು. ಆದರೂ ಸ್ನಾನ ಮಾಡಿಸುತ್ತಿದ್ದವನು ಯೇಸುವಲ್ಲ, ಆತನ ಶಿಷ್ಯರೇ ಮಾಡಿಸಿದನು. ಈಗ ಯೋಹಾನು ಸೆರೆಗೆ ಹಾಕಲ್ಪಟ್ಟನು ಎಂಬ ವಿಷಯ ಯೇಸುವಿಗೆ ಗೊತ್ತಾಯಿತು. ಆ ಸಮಯದಲ್ಲಿ ಯೇಸು ಕ್ರಿಸ್ತನು ಯೂದಾಯವನ್ನು ಬಿಟ್ಟು ಎಲ್ಲಿಗೆ? ಗಲೀಲಾಯಕ್ಕೆ ಹೋಗುವುದಕ್ಕೆ ಶ್ರಮಿಸ್ತಾ ಇದ್ದಾನೆ.
ಸರಿ,
ಇಲ್ಲಿ ಅನೇಕರು ಹೇಳುವುದನ್ನು ನಾನು ಕೇಳಿದ್ದೇನೆ, ಯೇಸು ಸ್ವಾಮಿ ಹೆರೋದ ಅಂತಿಪನು ಯೋಹಾನನ್ನ ಸೆರೆಯಲ್ಲಿ ಹಾಕಿದ್ದಾನೆ, ಆದ್ದರಿಂದ ಇಲ್ಲಿ ನಿಂತರೆ ತನ್ನನ್ನು ಹಿಡಿದು ಸೆರೆಗೆ ಹಾಕುವನು ಎಂಬುದಾಗಿ ಹೆದರಿ ಯೇಸು ಸ್ವಾಮಿ ಗಲೀಲಾಯಕ್ಕೆ ಹೋದನು ಅಂತ ಕೆಲವರು ಹೇಳ್ತಾರೆ. ಆದರೆ ಅದು ತಪ್ಪಾದ ವ್ಯಾಖ್ಯಾನ. ಕಾರಣ, ಇದೇ ಅಂತಿಪನು ಗಲೀಲಾಯ ಸೀಮೆಗೂ ಆ ಸಮಯದಲ್ಲಿ ಅಧಿಪತಿ ಆಗಿದ್ದ. ಆದ್ದರಿಂದ ಅಲ್ಲಿ ಹೋದ್ರೂ ಅವನೇ ಇರ್ತಾನೆ.
ಅವನೇ ಇರ್ತಾನೆ.
ಆದ್ದರಿಂದ ಅವನಿಗೆ ಹೆದರಿ ಅಲ್ಲ ಯೇಸು ಸ್ವಾಮಿ ಹೋದದ್ದು. ಅಂದರೆ ಅಲ್ಲಿ ನಾವು ನೋಡುತ್ತೇವೆ, ಫರಿಸಾಯರು ಈ ಸುದ್ದಿಯನ್ನು ಕೇಳಿ ಕೇಳಿದನೆಂದು ಯೇಸುವಿಗೆ ತಿಳಿದಾಗ ಅಂತ. ಅಂದರೆ ಫರಿಸಾಯರ ನಿಮಿತ್ತ ಯೇಸು ಸ್ವಾಮಿ ಗಲೀಲಾಗಿ ಹೆರೋದನ ಹೆರೋದನಿಗೆ ಹೆದರಿ ಹೋದದ್ದಲ್ಲ, ಯಾರಿಗೆ? ಫರಿಸಾಯರ ನಿಮಿತ್ತ. ಅಂದರೆ ಫರಿಸಾಯರು ಈ ಸ್ನಾನಿಕನಾದ ಯೋಹಾನನ್ನು ಹಿಡಿಯುವುದಕ್ಕಾಗಿ ಹೊಂಚು ಹಾಕ್ತಾ ಇದ್ರು. ಅದೇ ಸಮಯದಲ್ಲಿ ಯೇಸುವನ್ನು ಸಹ ಹಿಡಿಯುವುದಕ್ಕೆ ಸಮಯವನ್ನು ನೋಡ್ತಾ ಇದ್ರು, ಯೇಸುವಿನ ಸೇವೆ ಬೆಳೆ ಬೆಳೆಯುತ್ತಿರುವಾಗ. ಆದ್ದರಿಂದ ಇಲ್ಲಿ ನಿಂತರೆ ಇನ್ನೂ ಫರಿಸಾಯರಿಂದ ತನ್ನ ಸೇವೆಗೆ ಅಡ್ಡಿಯಾಗುವುದೇ ಹೊರತು ಸೇವೆ ಬೆಳೆಯುವುದಿಲ್ಲ ಎಂಬುದಾಗಿ ಯೇಸುವಿಗೆ ಗೊತ್ತಾಯಿತು. ಆದ್ದರಿಂದ ಯೇಸು ಆ ಸೀಮೆಯನ್ನು ಬಿಟ್ಟು ಗಲೀಲಾಯಕ್ಕೆ ತಿರುಗಿ ಹೋಗಲಿಕ್ಕೆ ಆತನು ಶ್ರಮಿಸ್ತಾ ಇದ್ದಾನೆ. ನಾನು ಸೇವಕರಿಗೆ ಹೇಳುವುದೇನೆಂದರೆ, ಒಂದು ಸ್ಥಳದಲ್ಲಿ ನಮ್ಮ ಸೇವೆ ಬೆಳೆಯದೇ ಇದ್ದರೆ ನಾವು ಅಲ್ಲೇ ಬೀಡು ಬಿಟ್ಟಿರಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲಿ ಬೆಳೆಯುತ್ತದೆ ಅಲ್ಲಿಗೆ ನಾವು ವರ್ಗಾವಣೆಗೊಳ್ಬೇಕು. ಯೇಸುವಿನಿಂದ ಕಲಿಯತಕ್ಕಂಥ ಒಂದು ಪಾಠ. ಯೂದಾಯದಲ್ಲಿ ಸೇವೆ ನಡೀತಾ ಇದೆ, ಆದರೆ ಫರಿಸಾಯರ ವಿರೋಧ ಜಾಸ್ತಿ ಆಗ್ತಾ ಇದೆ, ಸೇವೆಗೆ ಅಡ್ಡಿ ಮಾಡ್ತಾ ಇದ್ದಾರೆ ಎಂಬುದಾಗಿ ಯೇಸುವಿಗೆ ಗೊತ್ತಾದಾಗ ಯೇಸು ಆ ಸೀಮೆಯನ್ನು ಬಿಟ್ಟು ಬೇರೆ ವಿಶಾಲವಾದ ಸೀಮೆಗಳು ಇದ್ದಾವೆ, ಸೇವೆಗಾಗಿ ಅನುಕೂಲತೆ ಇರತಕ್ಕಂಥ ಸ್ಥಳಕ್ಕೆ ಸ್ಥಳವನ್ನು ಹುಡುಕಿಕೊಂಡು ಯೇಸು ಗಲೀಲಾಯ ಸೀಮೆಗೆ ಆತನು ತನ್ನ ಸೇವೆಯನ್ನು ವರ್ಗಾವಣೆ ಮಾಡುತ್ತಿರುವುದಾಗಿ ನಾವಿಲ್ಲಿ ನೋಡ್ತಾ ಇದ್ದೇವೆ. ಪ್ರಿಯ ವೀಕ್ಷಕರೇ, ಈ ಯೋಹಾನನು ಕೊನೆಯದಾಗಿ ಆಡಿದಂತಹ ಕೆಲವೊಂದು ಮಾತುಗಳನ್ನು ನಾವು ಯೋಹಾನ ಸುವಾರ್ತೆ ಮೂರನೇ ಅಧ್ಯಾಯ ಮೂವತ್ತೊಂದನೇ ವಚನದಿಂದ ನಾವು ಕಲಿತೇವೆ. ಮೇಲಣದಿಂದ ಬರುವವನು ಎಲ್ಲರ ಮೇಲೆ ಇದ್ದಾನೆ, ಭೂಲೋಕದಿಂದ ಹುಟ್ಟಿದವನು ಭೂಲೋಕದವರ ಭೂಲೋಕದವನಾಗಿದ್ದು ಭೂಲೋಕದ ಮಾತನ್ನು ಆಡುತ್ತಾನೆ, ಪರಲೋಕದಿಂದ ಬರುವವನು ಎಲ್ಲರ ಮೇಲೆ ಇದ್ದಾನೆ, ತಾನು ನೋಡಿ ಕೇಳಿದ್ದಕ್ಕೆ ಸಾಕ್ಷಿ ಕೊಡುತ್ತಾನೆ, ಆದರೆ ಆತನ ಸಾಕ್ಷಿಯನ್ನು ಯಾರೂ ಒಪ್ಪುವುದಿಲ್ಲ. ಆತನ ಸಾಕ್ಷಿಯನ್ನು ಒಪ್ಪಿದವನು ದೇವರು ಸತ್ಯ ಸತ್ಯವಂತನೆಂಬ ಮಾತಿಗೆ ಮುದ್ರೆ ಹಾಕಿದವನಾಗಿದ್ದಾನೆ. ಹೇಗೆಂದರೆ ದೇವರು ಯಾರನ್ನು ಕಳಿಸಿದ್ದಾನೋ ಅವನಿಗೆ ಆತನಿಗೆ ಆತ್ಮವರವನ್ನು ಅಳತೆ ಮಾಡದೆ ಅನುಗ್ರಹಿಸುವುದರಿಂದ ಆತನು ದೇವರ ಮಾತುಗಳನ್ನೇ ಆಡುತ್ತಾನೆ. ಈಗ ಸ್ನಾನಿಕನಾದ ಯೋಹಾನನು ಶಿಷ್ಯರಿಗೆ ಹೇಳುವಂತಹ ಒಂದು ಮಾತಿದೆ, ನಾನು ಭೂಮಿಯಿಂದ ಬಂದವನು, ಆತನು ಪರಲೋಕದಿಂದ ಬಂದವನು. ಇಲ್ಲಿ ಯೋಹಾನಿಗೆ ಕೊಟ್ಟಂತ ದೇವರು ಕೊಟ್ಟಂತಹ ದೊಡ್ಡ ಪ್ರಕಟಣೆ, ನಾನು ಭೂಮಿಯ ಮಾತನ್ನು ಆಡುವಾಗ ಆತನು ಪರಲೋಕದ ಮಾತಾಡ್ತಾನೆ. ಯಾಕಂದರೆ ಆತನು ಎಲ್ಲಿಂದ ಬಂದಿದ್ದಾನೆ?
ಪರಲೋಕದ
ಪರಲೋಕದಿಂದ ಬಂದಿದ್ದಾನೆ. ಆಮೇಲೆ ಪರಲೋಕದಿಂದ ಬಂದವನಿಗೆ ಅಥವಾ ದೇವರು ಯಾರನ್ನು ಕಳಿಸಿದನೋ ಅವನಿಗೆ ಆತ್ಮವರವನ್ನು ಅಳತ ಮಾಡದೆ ಅನುಗ್ರಹಿಸುವುದರಿಂದ ಆತನು ದೇವರ ಮಾತುಗಳನ್ನೇ ಆಡುತ್ತಾನೆ ಎಂಬುದಾಗಿ. ಅಂದರೆ ಎರಡು ಉತ್ಪತ್ತಿಗಳು, ಒಂದು ಭೂಮಿಯಿಂದ, ಇನ್ನೊಂದು ಪರಲೋಕದಿಂದ ಅಲ್ವಾ? ಯೇಸುಕ್ರಿಸ್ತನು ಈ ಲೋಕದಿಂದ ಹುಟ್ಟಿ ಬಂದವನಲ್ಲ, ಆತನು ಪರಲೋಕದಿಂದ ಹುಟ್ಟಿ ಬಂದವನಾಗಿದ್ದಾನೆ. ಆತನು ಅಲ್ಲಿಂದ ಬಂದದರಿಂದ ತಂದೆಯಾದ ದೇವರಿಗೆ ದೇವರು ಆತನಿಗೆ ದೇವರ ವರವನ್ನು, ಅಂದರೆ ಕೃಪಾವರಗಳನ್ನು ಅಳತೆ ಮಾಡದೆ ಅನುಗ್ರಹಿಸಿದ್ದಾನೆ ಎಂಬುದಾಗಿ.
ಇದು ನಾವು ಯೇಸುಕ್ರಿಸ್ತನಿಂದ ಕಲಿಯತಕ್ಕಂಥ ಆತ್ಮಿಕ ಪಾಠ. ಅಂದರೆ ಆ ಪರಲೋಕದಿಂದ ಇಳಿದು ಬಂದ ಯೇಸುಕ್ರಿಸ್ತನಲ್ಲಿ ಕೃಪಾವರಗಳು, ಆತ್ಮನ ವರಗಳು ಅಳತೆ ಇಲ್ಲದೆ ದೇವರು ಕೊಟ್ಟನು ಎಂಬುದಾಗಿ. ನಾವು ಸಹ ಆ ಪರಲೋಕದಿಂದ ಹುಟ್ಟುವಾಗ, ಪರಲೋಕದಿಂದ ಬರುವಾಗ ನಮ್ಮಲ್ಲೂ ಸಹ ದೇವರ ಆತ್ಮನು ತನ್ನ ಕೃಪಾವರಗಳನ್ನು ಅಳತೆ ಇಲ್ಲದೆ ಕೊಡ್ತಾನೆ. ಅನೇಕ ಸಾರಿ ನಾವು ಭೂಮಿಯವರಾಗಿ ನಿಲ್ಲುವಾಗಲೇ ದೇವರ ಕೃಪಾವರಗಳು ನಮ್ಮಲ್ಲಿ ಕಾರ್ಯ ಮಾಡದೇ ಇರುವಂಥದ್ದು. ಅಂದರೆ ಯೋಹಾನು ಯೇಸುವನ್ನು ತನ್ನನ್ನು ವಿಭಜಿಸಿ ತನ್ನ ಶಿಷ್ಯರಿಗೆ ತೋರ್ಪಡಿಸಿ ಕೊಡ್ತಾ ಇದ್ದಾನೆ. ಅಂದರೆ ತಾನು ಭೂಮಿಗೆ ಸಂಬಂಧಪಟ್ಟವನು, ಆತನು ಪರಲೋಕಕ್ಕೆ ಸಂಬಂಧಪಟ್ಟವನು. ಆದ್ದರಿಂದ ನನ್ನ ಮಾತುಗಳಿಗೆ ಪರಿಮಿತಿಗಳಿದೆ, ನನ್ನ ಕ್ರಿಯೆಗಳಿಗೆ ಲಿಮಿಟೇಷನ್ಸ್ ಇದೆ. ಆದರೆ ಆತನು ಪರಿಮಿತಿಗಳಿಲ್ಲದೆ ಸೇವೆ ಮಾಡುವವನು. ಆದ್ದರಿಂದ ಆತನ ಸೇವೆ ಬೆಳೆಯುವುದರಲ್ಲಿ ನಾವು ಹೊಟ್ಟೆ ಕಿಚ್ಚು ಪಡೆಯುವುದು ಬೇಡ ಎಂಬ ಆ ದೈವಿಕ ಪ್ರಕಟಣೆ ಯೋಹಾನಿಗೆ ದೇವರು ಕೊಡ್ತಾ ಇದ್ದಾನೆ. ನಾವು ಆ ಭಾಗವನ್ನು ಮುಗಿಸುವಾಗ ಮೂವತ್ತೈದನೇ ವಚನದಲ್ಲಿ, ತಂದೆಯಾದ ದೇವರು ತನ್ನ ಮಗನನ್ನು ಪ್ರೀತಿಸಿ ಎಲ್ಲವನ್ನೂ ಆತನ ಕೈಯಲ್ಲಿ ಕೊಟ್ಟಿದ್ದಾನೆ. ಆತನ ಮಗನನ್ನು ನಂಬುವನಿಗೆ ನಿತ್ಯಜೀವ ಉಂಟು, ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ. ದೇವರ ಕೋಪವು ಅವನ ಮೇಲೆ ಏನಾಗ್ತದೆ?
ನೆಲೆಗೊಂಡಿದೆ.
ನೆಲೆಗೊಂಡಿರ್ತದೆ. ಅಂದರೆ ತಂದೆ ಕಳುಹಿಸಿಕೊಟ್ಟ ಯೇಸು ಕ್ರಿಸ್ತನನ್ನು ನಂಬುವನಿಗೆ ಏನಿದೆ? ನಿತ್ಯ ಜೀವವಿದೆ. ಅಂದರೆ ಯೋಹಾನು ಈ ಲೋಕದಲ್ಲಿ ಒಬ್ಬ ಮನುಷ್ಯ, ಆದರೆ ಯೇಸು ದೇವಕುಮಾರ. ನ ಶಿಷ್ಯರು ಯೋಹಾನನ್ನು ಹಿಂಬಾಲಿಸಿದರೆ ಪ್ರಯೋಜನವಿಲ್ಲ, ಯೇಸುವನ್ನು ಹಿಂಬಾಲಿಸಬೇಕು. ಅದಕ್ಕಾಗಿ ಯೇಸು ಸ್ವಾಮಿ ಹೋದಾಗ ತನ್ನ ಶಿಷ್ಯರಿಗೆ ಇಗೋ ಲೋಕದ ಪಾಪವನ್ನು ಹೊರುವ ದೇವರ ಕುರಿಮರಿ ಎಂಬುದಾಗಿ ಯೋಹಾನು ಯೇಸು ಸ್ವಾಮಿಯನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದಾನೆ. ಆದ್ದರಿಂದ ಯಾರನ್ನ ಹಿಂಬಾಲಿಸಬೇಕು ಅವನನ್ನೇ ಹಿಂಬಾಲಿಸಿದರೆ ಮಾತ್ರವೇ ನಮಗೆ ನಿತ್ಯ ಜೀವ ಸಿಗುವಂಥದ್ದು.
ನಿತ್ಯ ಜೀವ
ಅಂದರೆ ಯೋಹಾನಿಂದ ನಾವು ಕಲಿಯತಕ್ಕ ಆತ್ಮಿಕ ಪಾಠ ಏನಂದರೆ, ಒಂದು, ಆತನಿಗೆ ದೈವಿಕ ಪ್ರಕಟಣೆ ಇತ್ತು. ಅಂದರೆ ನಾನು ಯಾರು, ದೇವರು ಯಾರು ಎಂಬುದಾಗಿ, ನನ್ನ ಸೇವೆ ಏನು, ಆತನ ಸೇವೆ ಏನು ಎಂಬುದಾಗಿ, ತನ್ನನ್ನು ಯಾತಕ್ಕಾಗಿ ಲೋಕಕ್ಕೆ ದೇವರು ಕಳುಹಿಸಿದ್ದಾನೆ ಎಂಬುದಾಗಿ ಆತನಿಗೆ ಅರಿವಿತ್ತು. ಈ ಎಲ್ಲ ತಿಳುವಳಿಕೆಗಳು ಯೋಹಾನಿಗೆ ಇದ್ದದ್ರಿಂದ ಯೋಹಾನ್ ಯಾವತ್ತೂ ತಪ್ಪಿ ಹೋಗಲಿಕ್ಕೆ ಆಸ್ಪದ ಉಂಟಾಗಲಿಲ್ಲ. ನಾವು ಸಹ ನಾವು ಯಾರು, ನಮ್ಮನ್ನು ಯಾತಕ್ಕಾಗಿ ಈ ಭೂಮಿಗೆ ದೇವರು ಕಳುಹಿಸಿದ್ದಾನೆ, ನಮ್ಮ ಪರಿಮಿತಿಗಳೇನು, ನಮ್ಮ ಸೇವೆ ಏನು ಎಂಬುದು ನಾವು ಅರ್ಥ ಮಾಡಿಕೊಂಡರೆ ನಮಗೆ ಇನ್ನೊಬ್ಬನ ಸೇವೆಯಲ್ಲಿ ಘರ್ಷಣೆ ಉಂಟಾಗಲಿಕ್ಕೆ ಸಾಧ್ಯವಿಲ್ಲ.
ಉಂಟಾಗುದು.
ದೇವರ ನಮಗೆ ಗೊತ್ತು, ದೇವರೆಲ್ಲರನ್ನು ಯೂನೀಕ್ ಆಗಿ ಸೃಷ್ಟಿ ಮಾಡಿದ್ದಾನೆ. ಅಂದ್ರೇನು, ನಮ್ಮನ್ನ ಹಾಗೆ ಬೇರೊಬ್ಬನ ಈ ಲೋಕದಲ್ಲಿ ಇಲ್ಲ. ನನ್ನ ಐಡೆಂಟಿಫಿಕೇಷನ್ ಅಥವಾ ನನ್ನ ಏನು ಹೆಬ್ಬಟ್ಟು ಬೇರೊಬ್ಬನಿಗಿಲ್ಲ. ನನ್ನ ಕಣ್ಣು ಸ್ಕ್ಯಾನ್ ಮಾಡಿದರೆ ನನ್ನ ಹಾಗೆ ಬೇರೆ ಯಾರಿಗೂ ಇಲ್ಲ. ಅಂದ್ರೇನು, ಏ ದೇವರು ಬಯೋ ಬಯೋಳಜಿಕಲ್ ಆಗಿ ನನಗೆ ಕೊಟ್ಟಿರುವಂತಹ ಆ ಒಂದು ಯೂನಿಕ್ನೆಸ್ ಇನ್ನೊಬ್ಬರಿಗೆ ಕೊಟ್ಟಿಲ್ಲ. ದೇವರು ಎಲ್ಲ ಪ್ರತಿಯನ್ನು ವಿಭಿನ್ನವಾಗಿ ಸೃಷ್ಟಿ ಮಾಡಿದ್ದಾನೆ. ಆದ್ದರಿಂದ ನನಗೆ ಇನ್ನೊಬ್ಬನ ಸೇವೆಯನ್ನು ಅಥವಾ ಇನ್ನೊಬ್ಬನ ನನ್ನನ್ನು ಓವರ್ಟೇಕ್ ಮಾಡಿ ಹೋಗುವಾಗ, ಇನ್ನೊಬ್ಬನು ಬೆಳೆಯುವುದನ್ನು ನೋಡುವಾಗ ನನಗೆ ಅವರ ಮೇಲೆ ಹೊಟ್ಟೆ ಕಿಚ್ಚು ಪಡಬೇಕಾದ ಅವಶ್ಯಕತೆ ಇಲ್ಲ. ಅಂದರೆ ನನ್ನ ಮೂಲಕ ದೇವರು ಮಾಡಬೇಕಾದ ನನ್ನ ಮೂಲಕ ಮಾತ್ರ ಮಾಡ್ತಾನೆ, ಇನ್ನೊಬ್ಬನ ಮೂಲಕ ಮಾಡಲಿಕ್ಕೆ ಆಗುವುದಿಲ್ಲ. ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಯಾರ ಮೇಲೆ ಹೊಟ್ಟೆ ಕಿಚ್ಚು, ಘರ್ಷಣೆ, ಮತ್ಸರ ಇನ್ನೊಬ್ಬನ ಸೇವೆಯನ್ನು ಬೆಳೆಯುವಾಗ ಆ ಸೇವೆ ಮೇಲೆ ಅಸೂಯೆ ಯಾವುದು ಪಡಬೇಕಾದ ಅವಶ್ಯಕತೆ ಇಲ್ಲ.
ಹೊಟ್ಟೆ ಕಿಚ್ಚು.
ಆದ್ದರಿಂದ ಬಹಳ ಬೇಸರಿಕೆಯೊಂದಿಗೆ ನಮ್ಮ ಸೇವೆಗಿಂತ ಅವರ ಸೇವೆ ಬೆಳೆಯುತ್ತಾ ಇದೆ ಎಂಬುದಾಗಿ ಹೇಳಿಕೊಂಡು ಬಂದ ತನ್ನ ಶಿಷ್ಯರನ್ನು ಯೇಸು ಯೋಹಾನನು ತಿಳಿ ಹೇಳಿ ಅವರನ್ನು ಆತ್ಮಿಕವಾದ ಸತ್ಯವನ್ನು ಕಲಿಸಿ, ನಿಜವಾಗಿಯೂ ನನ್ನನ್ನೆಲ್ಲ ಹಿಂಬಾಲಿಸಬೇಕಾದ್ದು, ಆತನನ್ನು ಹಿಂಬಾಲಿಸಿದರೆ, ತಂದೆ ಕಳುಹಿಸಿಕೊಟ್ಟ ಆತನ ನಂಬಿದರೆ ನಿಮಗೆ ನಿತ್ಯ ಜೀವ ಎಂಬ ಆತ್ಮಿಕ ಪಾಠವನ್ನು ತನ್ನ ಶಿಷ್ಯರಿಗೆ ಆತನು ಕಲಿಸಿಕೊಡ್ತಾ ಇದ್ದಾನೆ. ಈ ಘಟನೆ ಆದ ಮೇಲೆ ಯೇಸು ಕ್ರಿಸ್ತನು ಅಲ್ಲಿಂದ ಗಲೀಲಾಯ ಪ್ರಾಂತ್ಯಕ್ಕೆ ತಾನು ಪ್ರಯಾಣವನ್ನು ಬೆಳೆಸ್ತಾ ಇದ್ದಾನೆ.
ಅಲ್ಲ
ಆತನು ಸಮರ್ಯ ಮಾರ್ಗವಾಗಿ ಆತನು ಹೋಗ್ತಾ ಇದ್ದಾನೆ. ಸಮರ್ಯ ಮಾರ್ಗವಾಗಿ ಹೋಗುವಾಗ ಸಮರ್ಯದ ಹೆಂಗಸನೊಟ್ಟಿಗೆ ದೇವರು ಸಂಭಾಷಣೆ ಮಾಡ್ತಾ ಇದ್ದಾನೆ. ಮುಂದಿನ ತರಗತಿಯಲ್ಲಿ ಯೋಹಾನ ಸುವಾರ್ತೆ ನಾಲ್ಕನೇ ಅಧ್ಯಾಯದಿಂದ ವಿಸ್ತಾರವಾಗಿ ಆ ಭಾಗವನ್ನು ನಮಗೆ ಕಲಿಯೋಣ.
ಪ್ರೀತಿಯ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಯೋಹಾನನು ಒಂದು ವಿಷಯ ಹೇಳ್ತಿದ್ದಾನೆ, ಯೇಸು ಸ್ವಾಮಿಯನ್ನು ದೃಷ್ಟಿ ಇಡಬೇಕು, ನಾನು ಕಡಿಮೆ ಆಗಬೇಕೆಂಬುದಾಗಿ. ಇವತ್ತು ನಮ್ಮ ಎಲ್ಲರ ಒಂದು ಉದ್ದೇಶ ಅದೇ ಆಗಿರಲಿ, ನಾವು ಯೇಸು ಸ್ವಾಮಿಯನ್ನೇ ಎಲ್ಲರಿಗೂ ತೋರ್ಪಡಿಸುವ, ನಮ್ಮನ್ನೆಲ್ಲ ಅಥವಾ ನಮ್ಮ ಯಾವುದೇ ತಲಾಂತುಗಳನ್ನೆಲ್ಲ ಕರ್ತನ ನಾಮದ ನಿಮಿತ್ತವಾಗಿ ಆತನ ನಾಮ ಮಹಿಮೆಗಾಗಿ ನಾವು ನಿಲ್ಲುವ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ಮುಂದಿನ ಸಂಚಿಕೆಯಲ್ಲಿ ನಾವು ಬರ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಒಂದು ಸುಂದರವಾಗಿ ಕಲಿಸಿಕೊಡುತ್ತಿರುವಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. Pastor praise Lord.
Praise Lord.
ಪ್ರಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆಯಲ್ಲಿ ಬರುವವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸುತ್ತೀರಿ. ವಂದನೆಗಳು.